ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತಿನ ಡೇಟ್ ಮಾರ್ಚ್ 14. ಇವತ್ತಿಗೆ ಒಂದು ತಿಂಗಳಾಯಿತು ನಾನು ಎರಡು ಬಾಕ್ಸನ್ನು ತಂದು, ಇದು ಮತ್ತು ಅದು ಕರೆಕ್ಟಾಗಿ ಒಂದು ತಿಂಗಳಾಯಿತು. ಈ ಒಂದು ತಿಂಗಳಲ್ಲಿ ತುಂಬ ಕೆಲಸ ಮಾಡಿದ್ದೇನೆ, ಅದರದ್ದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೇನೆ, ಅಂದರೆ ನೀವು ನೋಡಿರ್ಬೋದು. ಕೆಲವು ವಿಡಿಯೋ ಹಾಕಲಿಲ್ಲ ಆಯಿತಾ, ಯಾಕಂದರೆ ಅದು ತುಂಬ ದೊಡ್ಡದುಂಟು, ಅದನ್ನು ಎಡಿಟ್ ಮಾಡಲಿಕ್ಕೆ ತುಂಬ ಹೊತ್ತಾಗ್ತಾ ಉಂಟು, ನನಗೆ ಬೇರೆ ಕೆಲಸ ಇರುವ ಕಾರಣ. ಆದರೆ ಅದನ್ನು ಬೇಗನೆ ಎಡಿಟ್ ಮಾಡ್ತೇನೆ, ಸಾರಿ ಅಪ್ಲೋಡ್ ಮಾಡ್ತೇನೆ. ಅಪ್ಲೋಡ್ ಮಾಡಿ ನಾನು ಅದರಲ್ಲಿ ಟೈಟಲ್, ನಾನು ಯಾವ ದಿನದಲ್ಲಿ ನಾನು ಆ ಕೆಲಸ ಮಾಡಿದ್ದೇನೆ ಅದನ್ನು ಹಾಕಿ ಬಿಡ್ತೇನೆ, ನಿಮಗೆ ಕನ್ಫ್ಯೂಸ್ ಆಗದ ಹಾಗೆ. ಹಾಗಾಗಿ ನಿಮಗೆ ಬೇಕಾದರೆ ಯಾವಾಗ ಅದು ನೋಡಲಿಕ್ಕೆ ಉಂಟು ಆಗ ನಿಮಗೆ ಒಂದು ಡೇಟ್ ಅಂದಾಜು ಗೊತ್ತಾಗ್ತದೆ ಅಲ್ವಾ, ಈ ತಿಂಗಳಲ್ಲಿ ಯಾವ ತಾರೀಕಲ್ಲಿ ನಾನು ಆ ಕೆಲಸ ಮಾಡಿದ್ದೆ ಅಂತ. ಹಾಗಾಗಿ ಪರವಾಗಿಲ್ಲ, ನಾನು ಅದನ್ನು ಅಪ್ಲೋಡು ಮಾಡ್ತೇನೆ ನಾನು ಬೇಗನೆ. ಸೊ ಇವತ್ತು ಏನಂದರೆ ಒಂದು ತಿಂಗಳಾಯ್ತಲ್ವಾ, ಒಂದು ತಿಂಗಳಲ್ಲಿ ನಾನು ಒಂದು ಅಪ್ಡೇಟ್ ಕೊಡುವ ಅಂತ, ಅಂದರೆ ಏನೆಲ್ಲ ಕೆಲಸ ಪೂರ್ತಿಯಾಗಿ ಆಯಿತು, ಒಂದು ತಿಂಗಳಲ್ಲಿ ಎಷ್ಟೆಲ್ಲ ಕೆಲಸ ಬರ್ತದೆ, ಯಾರೆಲ್ಲ ಶುರು ಮಾಡ್ತಾ ಇದ್ದೀರಿ ಜೇನು ಸಾಕಾಣಿಕೆ, ಅದನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ. ನೋಡಿ, ಇದು ಬಾಕ್ಸ್ 1, ನಾನು ಪೇಂಟಲ್ಲಿ ಮಾಡ್ತೇನೆ. ಇದು ಒಂದನೇ ಬಾಕ್ಸ್, ಇದು ಎರಡನೇ ಬಾಕ್ಸ್ ಅಂತ, ಹಾಗಾಗಿ ಕನ್ಫ್ಯೂಸ್ ಆಗೋದು ಬೇಡ. ಮೊದಲನೇದಾಗಿ ಈ ಬಾಕ್ಸ್ ಬಗ್ಗೆ ಹೇಳುವ. ನೋಡಿ, ತರುವಾಗ 3 ಫ್ರೇಮ್ ಇತ್ತಲ್ವಾ, ಭರ್ತಿಯಾಗಿ 3 ಫ್ರೇಮ್ ಭರ್ತಿ ಇತ್ತಾಯ್ತಾ. ಮತ್ತು ಇದರಲ್ಲಿ ವ್ಯಾಕ್ಸ್ ಮಾತ್ ಇತ್ತಾಯ್ತಾ. ಆದರೂ ಈ ಬಾಕ್ಸನ್ನು ನಾನು ತಂದೆ, ಯಾಕಂದರೆ ನನಗೆ ಕುಟುಂಬ ತುಂಬ ಸ್ಟ್ರಾಂಗ್ ಆಗಿ ಕಾಣ್ತಾ ಇತ್ತು ನಾನು ಅಡಿಯಿಂದ ನೋಡುವಾಗ. ನೀವು ನೋಡಿರ್ಬೋದು ಆ ವಿಡಿಯೋ, ನೋಡಿಲ್ಲ ಆದರೆ ನೀವು ಹೋಗಿ ಪ್ಲೇಲಿಸ್ಟಲ್ಲಿ ನೋಡಿ. ಕುಟುಂಬ ಸ್ಟ್ರಾಂಗ್ ಇತ್ತು ಮತ್ತು ವ್ಯಾಕ್ಸ್ ಮಾತ್ ಇತ್ತಲ್ವಾ, ಆದರೂ ತಂದೆ. ನೋಡಿ, ಇವತ್ತಿಗೆ ಎಲ್ಲ 8 ಫ್ರೇಮು ಫುಲ್ ಆಗಿದೆ ಆಯಿತಾ. ಇದರಲ್ಲಿ ಒಂದು ತಿಂಗಳಲ್ಲಿ 3ರಿಂದ 8 ಫ್ರೇಮು ಎಲ್ಲ ತುಂಬ ಉಂಟು. ತುಂಬ ಅಂದರೆ ನೊಣಗಳು ಕೂಡ ತುಂಬ ಉಂಟು. ನಾನು ಮಧ್ಯಾಹ್ನ ವೇಳೆ ಬರುವಾಗ ಇಲ್ಲಿಂದ ನೊಣಗಳು ಫುಲ್ಲು ಮೇಲೆ ಬಂದು ಬಾಗಿಲಲ್ಲಿ ಇಲ್ಲಿ ಎಲ್ಲ ಕೂತ್ಕೊಳ್ತಾ ಇತ್ತಾಯ್ತಾ. ಒಂದು 2 ವಾರ, 2 ವಾರ ಅಲ್ಲ, ಒಂದು ವಾರ ಅಂದಾಜಲ್ಲಿ ನಾನು ನೋಡ್ತಾ ಇದ್ದೆ. ನಾನು ಯಾವಾಗೆಲ್ಲ ಕ್ಲೀನ್ ಮಾಡಲಿಕ್ಕೆ ಬರ್ತಾ ಇದ್ದೆ, ಆಗ ಮಧ್ಯಾಹ್ನ ನೋಡುವಾಗ ನೊಣಗಳು ಇಲ್ಲಿಂದ ಮೇಲೆ ಬಾಗಿಲಲ್ಲಿ ಎಲ್ಲ ಕೂತ್ಕೊಳ್ತಾ ಇತ್ತಾಯ್ತಾ. ಮತ್ತು ಫ್ರೇಮ್ ಹೇಗೂ ಫುಲ್ ಉಂಟಲ್ಲ ಇದರಲ್ಲಿ. ಮತ್ತು ನಾನು ಎಣಿಸಿದೆ ಇನ್ನು ಸೂಪರ್ ಫ್ರೇಮ್ ಕೊಡುವ ಅಂತ. ಯಾಕಂದರೆ ನೋಡಿ, ನಾನು ಯಾವಾಗ ಕ್ಲೀನ್ ಮಾಡಲಿಕ್ಕೆ ಬರ್ತೇನೆ ಆಗ ಒಂದೊಂದಾಗಿ ಫ್ರೇಮ್ ತೆಗ್ತಾ ನೋಡ್ತೇನೆ, ಇಲ್ಲಿ ಆದರೂ ಮೊಟ್ಟೆ ಹಾಕಿದ್ದುಂಟಾ, ರಾಣಿ ಕಣ ಏನಾದರೂ ಉಂಟಾ ಅಂತ. ಆದರೆ ಇಲ್ಲಿ ಕೂಡ ಇಲ್ಲಿ ತನಕ ನಾನು ರಾಣಿ ಕಣ ಸಿಗಲಿಲ್ಲ ಆಯಿತಾ. ಮತ್ತು ಈಗ ನೋಡಿ, ಈಗ 8 ಫ್ರೇಮ್ ಫುಲ್ ಉಂಟು ಇದರಲ್ಲಿ, 8 ಫ್ರೇಮ್ ಫುಲ್ ಉಂಟು. ಅದರಲ್ಲಿ ಸೀಲಾಗಿ ಉಂಟು ಎಲ್ಲ ಎರಿಗಳಲ್ಲಿ ಮೇಲೆ ಇದು ಉಂಟಲ್ಲ, ಜೇನಿದ್ದು ಇದು ಕಣ ಎಲ್ಲ, ಅದೆಲ್ಲ ಫುಲ್ಲಾಗಿ ಸೀಲಾಗಿ ಉಂಟು. ನಾನೆಲ್ಲ ಓದಿದೆ, ಹಾಗೆ ಇದ್ದರೆ ಮಾತ್ರ ಮತ್ತೆ ನೀವು ಸೂಪರ್ ಫ್ರೇಮ್ ಕೊಡಿ ಅಂತ. ಈಗ ನಾನು ಸೂಪರ್ ಫ್ರೇಮ್ ಕೊಟ್ಟಿದ್ದೇನೆ ನಿನ್ನೆ. ಇಲ್ಲಿ ನಾನು ತೋರಿಸ್ತೇನೆ, ಫಸ್ಟ್ ಓಪನ್ ಮಾಡಿ, ಇಲ್ಲಾಂದರೆ ಅದು ಕನ್ಫ್ಯೂಸ್ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ತುಂಬ ನೊಣಗಳು ಆಗಿದೆ ಇದರಲ್ಲಿ. ಮತ್ತು 8 ಫ್ರೇಮ್ ಫುಲ್ ಆಗಿದೆ ಆಯಿತಾ, ಸೀಲ್ ಆಗಿದೆ. ನನಗೆ ಇನ್ನು ನಾನು ಓಪನ್ ಮಾಡೋದಿಲ್ಲ, ನಿಮಗೆ ಕಾಣಿಸೋದಿಲ್ಲ ಅಂತ. ಇಲ್ಲಿ ನೋಡಿ, ಅಲ್ಲಿ ಮಧ್ಯದಲ್ಲಿ ಎಲ್ಲ ಸೀಲಾಗಿ ಬಿಳಿ ಬಿಳಿಯಾಗಿ ಉಂಟಲ್ಲ, ಉಂಟು. ಅದಕ್ಕೆ ನಾನು ನಿನ್ನೆ ಸಂಜೆ ಇದು 3 ಫ್ರೇಮು ವ್ಯಾಕ್ಸ್ ಶೀಟ್ ಹಾಕಿ ಕೊಟ್ಟೆ ಆಯಿತಾ. ಸೂಪರ್ ಫ್ರೇಮ್ ನೋಡಿ, ಅದು ವ್ಯಾಕ್ಸ್ ಶೀಟ್. ಇನ್ನು ವ್ಯಾಕ್ಸ್ ಶೀಟ್ ಹಾಕುದು ಹೇಗೆ ಅಂತ ತೋರಿಸುವುದಿಲ್ಲ, ನಿಮಗೆ ಗೊತ್ತಿರ್ಬೋದು ವ್ಯಾಕ್ಸ್ ಶೀಟ್ ಹೇಗೆ ಹಾಕುದಂತ. ನೋಡಿ, ಈಗ ನೋಡುವಾಗ 3 ಫ್ರೇಮ್ ಮಾತ್ರ ಕೊಟ್ಟೆ ಆಯ್ತಾ. ಯಾಕಂದರೆ ವ್ಯಾಕ್ಸ್ ಶೀಟಿಗೆ ಒಂದು ವ್ಯಾಕ್ಸ್ ಶೀಟಿಗೆ 40 ರೂಪಾಯಿ ಉಂಟಾಯ್ತಾ. ನನಗೆ ಕೇಳಿ ಅಂದರೆ ನಂಗೆ ಗೊತ್ತಿಲ್ಲ, ನಾವು ಹೊಸಬ್ರಲ್ವ. ನಾನು ತಗೊಂಡೆ 5 ವ್ಯಾಕ್ಸ್ ಶೀಟ್ ತಗೊಂಡೆ, ಆದರೆ ನಾನು ಇಟ್ಟದ್ದು ಖಾಲಿ 3 ಮಾತ್ರ. ಈಗ ನೋಡುವಾಗ ಕೆಲಸ ಖಾಲಿ ಒಂದು ವ್ಯಾಕ್ಸ್ ಶೀಟಲ್ಲಿ ಮಾತ್ರ ಆಗ್ತಾ ಉಂಟಾಯ್ತಾ. ಹೌದು, ಒಂದು ವ್ಯಾಕ್ಸ್ ಶೀಟಲ್ಲಿ ತುಂಬ ನೊಣಗಳು ಕೂತ್ಕೊಂಡು ಮಾಡ್ತಾ ಇದ್ದಾವೆ. ಈ ಎರಡರಲ್ಲಿ ತುಂಬ ಕಮ್ಮಿ ಉಂಟು. ಆದರೆ ನೋಡುವ ಏನಾಗ್ತದೆ ಅಂತ. ಇವರೆಲ್ಲ ಇದ್ದಾರೆ ಇಲ್ಲಿ, ಅವರು ಕೆಲಸ ಮಾಡಲಿಕ್ಕೆ ಇರ್ಬೋದು, ನೋಡುವ. ನೋಡಿ, ಏನಂದರೆ ಈಗ ವ್ಯಾಕ್ಸ್ ಶೀಟ್ ಹಾಕಿದೆ, ಸೂಪರ್ ಫ್ರೇಮು ಕೊಟ್ಟಿದೆ 3. ಈ ಇದು ಕರೆಕ್ಟಾಗಿ ಹೌದಾ ಅಲ್ವಾ ಗೊತ್ತಿಲ್ಲ, ಈ ಥರ ಅಂದರೆ ಮಧ್ಯದಲ್ಲಿ ಇಡಬೇಕಾ ಸೈಡಲ್ಲಿ ಇಡಬೇಕಂತ. ಒಟ್ರಾಸಿ ಒಂದು ಇಟ್ಟಿದೆ ಮೇಲೆ, ಇನ್ನು ನೋಡುವ ಏನಾಗ್ತದೆ ಅಂತ. ಆಯಿತು, ಈ ಫ್ರೇಮ್ ಈ ಗೂಡಿದ್ದು ಇಷ್ಟೇ. ಅಂದರೆ ಇದರಲ್ಲಿ ಎಂತ ಸಹ ಹಾಗೇನು ದೊಡ್ಡ ಕೆಲಸ ಏನು ನನಗೆ ಇರಲಿಲ್ಲ. ಎಲ್ಲರೂ ಅವರ ಅಷ್ಟಕ್ಕೆ ಒಳ್ಳೆಯದಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾರು ಗಂಡು ಮೊಟ್ಟೆ ಎಂತ ಸಹ ನನಗೆ ಕಾಣಲಿಲ್ಲ ಒಂದು ತಿಂಗಳಲ್ಲಿ. ನಾನು ಒಂದೊಂದು ಫ್ರೇಮ್ ತೆಗೆದು ನೋಡುವಾಗ ಸಹ ಗಂಡು ಮೊಟ್ಟೆ ತುಂಬ ಕಮ್ಮಿ ಇತ್ತಾಯ್ತು. ಅಂದರೆ ಒಂದೆರಡು ನನಗೆ ಕಾಣ್ತಾ ಇತ್ತು, ಮತ್ತು ಎಲ್ಲ ಹೆಣ್ಣು ಮೊಟ್ಟೆಗಳು ಮಾತ್ರ ನನಗೆ ಸಿಕ್ಕಿತು. ರಾಣಿ ಇನ್ನೂ ಸಿಗಲಿಲ್ಲ ನನಗೆ ಇದರಲ್ಲಿ. ನಾನು ಹುಡುಕುವಾಗ ರಾಣಿ ಸಿಗಲಿಕ್ಕೆ ಅಷ್ಟು ಸುಲಭ ಇರಲಿಲ್ಲ, ಯಾಕಂದರೆ ನೊಣಗಳು ತುಂಬ ಇತ್ತಲ್ವಾ. ಹೌದು, ಇದು ಒಂದನೇ ಬಾಕ್ಸ್. ಇದು ಕೆಲಸ ಒಳ್ಳೆಯದುಂಟು. ಒಂದು ತಿಂಗಳಲ್ಲಿ ಒಳ್ಳೆ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. 3ರಿಂದ 8 ಫ್ರೇಮು ಆರಾಮ್ಸೆ ಮಾಡಿದರು ಕೆಲಸ. ಮತ್ತು ಫೀಡಿಂಗ್ ನಾನು ಖಾಲಿ 4 ಫೀಡಿಂಗ್ ಕೊಟ್ಟಿದ್ದಾಯ್ತಾ, 5-5 ದಿನಗಳ ಅಂತರದಲ್ಲಿ. ಯಾವಾಗ ಬಾಕ್ಸ್ ತಂದೆ ಫೆಬ್ರವರಿ 14, ಅದರ ನಂತರ 5-5 ದಿನಗಳೊಮ್ಮೆ 4 ಸಾರಿ ಫೀಡಿಂಗ್ ಕೊಟ್ಟೆ ಆಯಿತಾ. ಕುಡಿತಾ ಇತ್ತು, ಮತ್ತೆ ನಾನು ಕಮ್ಮಿ ಮಾಡಿದೆ. ಕಮ್ಮಿ ಮಾಡಿದಂದರೆ ನಿಂತೆ ಕೊಡುವುದನ್ನು ಫೀಡಿಂಗ್, ಯಾಕಂದರೆ ಕೆಲಸ ಮಾಡ್ತಾ ಉಂಟು ಒಳ್ಳೆಯದಾಗಿ. ಇನ್ನು ಫೀಡಿಂಗ್ ಕೊಡೋದು ಬೇಡ ಅಂತ ಎನಿಸಿ ನಾನು ಫೀಡಿಂಗ್ ಕೊಡಲಿಕ್ಕೆ ಹೋಗಲಿಲ್ಲ. ಮತ್ತು ಅಷ್ಟೇ. ಈ ಗೂಡಿಂದ ನನಗೆ ಒಂದು ಕೂಡ ನೊಣಗಳು ನನಗೆ ಚುಚ್ಚಲಿಲ್ಲ. ಎಲ್ಲರೂ ಅಷ್ಟೇ, ಅಂದರೆ ಒಳ್ಳೆಯದಾಗಿ ನನ್ನನ್ನು ಟ್ರೀಟ್ ಮಾಡಿದರು. ನಾನು ಸಹ ಏನು ಸಹ ಉಪದ್ರ ಮಾಡಲಿಕ್ಕೆ ಹೋಗಲಿಲ್ಲ, ಅದಕ್ಕೆ ಅವರು ಸಹ ನನಗೆ ಉಪದ್ರ ಮಾಡಲಿಕ್ಕೆ ಹೋಗಲಿಲ್ಲ. ಆಯಿತು, ಇನ್ನು ನಾನು ಬಾಕ್ಸ್ ಹಾಕಿ ಬಿಡ್ತೇನೆ. ನೋಡಿ, ಇದು ನಾರ್ಮಲ್ ಅಂತ ನಾನು ಎನಿಸ್ತೇನೆ, ಹೀಗೆ ನೊಣಗಳು ಮೇಲೆ ಇರುವುದು. ಅಂದರೆ ಏನಾದರೂ ತಪ್ಪಿದರೆ, ಅಂದರೆ ನಿಮಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಏನಾದರೂ ಇದು ನಾರ್ಮಲ್, ಹೀಗೆ ನೊಣಗಳು ಕೂತ್ಕೊಂಡು ಏನು ಸಹ ಮಾಡ್ತಾ ಇಲ್ಲ ಅವರ ಕೆಲಸ, ಆದರೆ ಇರ್ಬೋದು, ಇರಲಿ. ಆಯಿತು, ಇದು 1 ತಿಂಗಳ ಅಪ್ಡೇಟು ನಂದು. ಇದು ಬಾಕ್ಸ್ ನಾನು ಇಟ್ಟು ಬಿಡ್ತೇನೆ, ಅಂದರೆ ಬಾಗಿಲು ಹಾಕಿ ಬಿಡ್ತೇನೆ. ಹಾಂ ನೋಡಿ, ಉಂಟಾ ಈ ಮೂರನೇ ಫ್ರೇಮಲ್ಲಿ ಸಹ ಕೆಲಸ ಮಾಡ್ತಾ ಇದ್ದಾರೆ, ಇರಲಿ. ಆಯಿತು, ನಾನು ಇನ್ನೊಂದು ಬಾಕ್ಸ್ ನಿಮಗೆ ತೋರಿಸ್ತೇನೆ. ಇದನ್ನು ನಾನು ಮುಚ್ಚುತ್ತೇನೆ.